ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರು ಈಗ ಹೊಸದಾಗಿರುವಂತಹ ದೊಡ್ಡ ಹೆಜ್ಜೆಯೊಂದನ್ನು ಇಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಇಟ್ಟಿರುವಂತಹ ಈ ಒಂದು ಹೆಜ್ಜೆಯಿಂದ ಕೇವಲ ಶಾಸಕರ ಬಲ ಮಾತ್ರ ಅಲ್ಲ, ಕರ್ನಾಟಕದ ಜನರ ಬಲವೂ ಕೂಡ ಸಿದ್ದರಾಮಯ್ಯ ಅವರಿಗೆ ಸಿಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇವೆ. ಹಾಗಾದರೆ ಸಿದ್ದರಾಮಯ್ಯ ಅವರು ಇಟ್ಟಿರುವಂತಹ ಆ ದೊಡ್ಡ ಸ್ಟೆಪ್ ಏನು ಅಂದರೆ, ಸಿದ್ದರಾಮಯ್ಯ ಅವರು ಈಗ ನೇರವಾಗಿ ಧರ್ಮಸ್ಥಳ ಕೇಸ್ಗೆ ಸಿದ್ದರಾಮಯ್ಯ ಅವರು ಎಂಟ್ರಿ ಆಗ್ತಾ ಇದ್ದಾರೆ. ಹಾಗಾದರೆ ಧರ್ಮಸ್ಥಳ ಕೇಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳೇನು ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಈಗ ಇಡ್ತಾ ಇರುವಂತಹ ಆ ಅತಿದೊಡ್ಡ ಹೆಜ್ಜೆ ಏನು, ಈ ಹಿಂದಿನ ಯಾವ ಮುಖ್ಯಮಂತ್ರಿಗಳೂ ಕೂಡ ಮಾಡದಂತಹ ಹೆಜ್ಜೆಯನ್ನ ಸಿದ್ದರಾಮಯ್ಯ ಅವರು ಇಟ್ಟಿದ್ದಾರೆ. ಹಾಗಾದರೆ ಧರ್ಮಸ್ಥಳ ಕೇಸ್ನಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಧರ್ಮಸ್ಥಳ ಕೇಸ್ನ ವಿಚಾರ ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಬೇರೆ ಬೇರೆ ವಾಹಿನಿಗಳಲ್ಲಿ ನೀವು ಧರ್ಮಸ್ಥಳ ಕೇಸ್ನ ವಿಚಾರವಾಗಿ ನೋಡಿರ್ತೀರಾ. ಒಬ್ಬ ಅನಾಮಧೇಯ ವ್ಯಕ್ತಿ ಧರ್ಮಸ್ಥಳದಲ್ಲಿ ಹೂತಿರುವಂತಹ ಸಾವಿರಾರು ಹೆಣಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾನೆ. ಅದರಲ್ಲಿ ಕೆಲವು ಅಪ್ರಾಪ್ತ ಹೆಣ್ಣು ಮಕ್ಕಳು ಮತ್ತು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿ ಬರ್ಬರವಾಗಿ ಕೊಲೆಯಾಗಿದ್ದಾರೆ, ಅವರ ಹೆಣಗಳನ್ನು ನಾನು ಹೂತಿದ್ದೇನೆ ಅಂತ ಸ್ವತಃ ಆ ವ್ಯಕ್ತಿ ಹಾಜರಾಗಿ ಜಡ್ಜ್ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ದಾಖಲಿಸ್ತಾರೆ. ಆ ವ್ಯಕ್ತಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ದಾಖಲಿಸಿದ ಮೇಲೆ ಖುದ್ದು ದಕ್ಷಿಣ ಕನ್ನಡದ ಎಸ್ ಪಿ ಈ ಒಂದು ಕೇಸ್ ಮೇಲೆ ಬಹಳ ನಿಗಾ ವಹಿಸಿ ಈಗ ತನಿಖೆ ಆರಂಭಿಸಿದ್ದಾರೆ. ಆದರೆ ಗೆಳೆಯರೆ, ತನಿಖೆ ಎಲ್ಲೋ ಒಂದು ಕಡೆ ದಿಕ್ಕು ತಪ್ತಾ ಇದೆ ಅಂತ ಅನಿಸೋಕೆ ಶುರುವಾಗಿದ್ದು ನಿನ್ನೆ ಆದಂತಹ ಅತಿದೊಡ್ಡ ಬೆಳವಣಿಗೆಯಿಂದಾಗಿ. ನಿನ್ನೆ ಹಾಗಾದರೆ ಏನು ಬೆಳವಣಿಗೆ ಆಯಿತು ಅಂತ ನೋಡ್ತಾ ಹೋಗೋದಾದ್ರೆ ಗೆಳೆಯರೆ, ಸಾಮಾನ್ಯವಾಗಿ ಸ್ಥಳ ಮಹಜರು ಮಾಡಬೇಕಾದ್ರೆ ಮೊದಲು ಪೊಲೀಸ್ನವರು ಅಲ್ಲಿ ಹಾಜರಾಗಿರ್ತಾರೆ. ಪೊಲೀಸ್ನವರು ಹಾಜರಾಗಿ ಆ ನಂತರ ಯಾರು ಈ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಾರೋ ಅಥವಾ ಯಾರು ಸಾಕ್ಷಿದಾರರಾಗಿರ್ತಾರೋ ಅವರು ಬರ್ತಾರೆ. ಆದರೆ ನಿನ್ನೆ ಆದಂತಹ ಅತಿದೊಡ್ಡ ಬೆಳವಣಿಗೆ ಏನು ಅಂದರೆ, ನಿನ್ನೆ ಅಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆ ನಡೆಯಬೇಕಾಗಿತ್ತು. ಆದರೆ ಗೆಳೆಯರೆ, ನಿನ್ನೆ ಅಲ್ಲಿ ಹಾಜರಾಗಿರುವಂತಹ ಸಾಕ್ಷಿದಾರ ಅಂದರೆ ಯಾರು ಆ ಅನಾಮಧೇಯ ವ್ಯಕ್ತಿ ಇದ್ದಾರಲ್ಲ, ಆ ವ್ಯಕ್ತಿ ಅಲ್ಲಿ ವಕೀಲರ ತಂಡದ ಸಮೇತ ಸಾಕ್ಷಿಯನ್ನು ತೋರಿಸೋದಕ್ಕೆ, ತಾನು ಎಲ್ಲೆಲ್ಲಿ ಹೆಣಗಳನ್ನು ಹೂತಿದ್ದೇನೆ ಅಂತ ತೋರಿಸೋದಕ್ಕೆ ಆ ವ್ಯಕ್ತಿ ಅಲ್ಲಿ ಹಾಜರಾಗಿರ್ತಾರೆ. ಆ ವ್ಯಕ್ತಿ ಹಾಜರಾದರೂ ಕೂಡ ಪೊಲೀಸರು ಆ ಸ್ಥಳಕ್ಕೆ ಬರಲೇ ಇಲ್ಲ. ಸತತವಾಗಿ ಎರಡು ಗಂಟೆಗಳ ಕಾಲ ಆ ವ್ಯಕ್ತಿಯಲ್ಲಿ ಕಾದ್ರು. ಕಾದ ನಂತರದಲ್ಲಿ ಮತ್ತೆ ಅವರ ಪ್ರಾಣಕ್ಕೆ ಏನಾದರೂ ಅಪಾಯ ಆಗಬಹುದು ಅಥವಾ ಅವರ ಗುರುತು ಯಾರಿಗಾದರೂ ಸಿಗಬಹುದು ಅನ್ನುವಂತಹ ಉದ್ದೇಶದಿಂದಾಗಿ ನಿನ್ನೆ ಸ್ಥಳ ಮಹಜರು ಪ್ರಕ್ರಿಯೆ ನಡೆಯದೆ ಆ ಒಂದು ಪ್ರಕ್ರಿಯೆ ಈಗ ಮುಂದಕ್ಕೆ ಹೋಗಿದೆ. ಗೆಳೆಯರೆ, ಇಲ್ಲಿ ನನಗೆ ಅರ್ಥ ಆಗದೇ ಇರುವಂತಹ ವಿಚಾರ ಏನು ಅಂದರೆ, ಖುದ್ದು ಸಾಕ್ಷಿದಾರರೇ ಕೋರ್ಟ್ ಮುಂದೆ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ದಾಖಲಿಸಿ ಅದೆಲ್ಲ ಮಾಡಿ ಹೋಗಿ ಆದ ಮೇಲೆ ಆದಷ್ಟು ಬೇಗ ಬೇಗ ಕಾನೂನು ಪ್ರಕ್ರಿಯೆ ಆಗಬೇಕು, ಅಲ್ಲಿ ಸ್ಥಳ ಮಹಜರು ಆಗಬೇಕು. ಸ್ಥಳ ಮಹಜರು ಆದ ನಂತರ ಅಲ್ಲಿ ಆ ವ್ಯಕ್ತಿ ಏನೋ ಆ ಸ್ಥಳವನ್ನು ತೋರಿಸ್ತಾರಲ್ಲ, ಅಲ್ಲಿ ಆ ಸ್ಥಳವನ್ನು ಅಗಿದು ಅಲ್ಲಿ ಅವರು ಹೆಣವನ್ನು ನಿಜವಾಗಿಯೂ ಹೂತಿಟ್ಟಿದ್ದಾರಾ ಒಂದು ವೇಳೆ ಹೂತಿಟ್ಟಿದ್ರೆ ಅಲ್ಲಿ ಸಿಕ್ಕಿರುವಂತಹ ಅಸ್ಥಿಪಂಜರ ಯಾರದ್ದು? ಈ ಎಲ್ಲ ಒಂದಷ್ಟು ಕಾನೂನು ಪ್ರಕ್ರಿಯೆ, ಎಫ್ ಎಸ್ ಎಲ್ ತನಿಖೆ ಇವೆಲ್ಲವೂ ಕೂಡ ಆಗಬೇಕು. ಇವೆಲ್ಲವಕ್ಕೂ ಕೂಡ ಮೊದಲ ಹೆಜ್ಜೆ ಅನ್ನುವ ಹಾಗೆ ಈ ಸ್ಥಳ ಮಹಜರು ಪ್ರಕ್ರಿಯೆ ಆಗಿರುತ್ತೆ. ಆದರೆ ಸ್ಥಳ ಮಹಜರು ಪ್ರಕ್ರಿಯೆನೇ ಪೊಲೀಸರು ಲೇಟಾಗಿ ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟು ಮೀನಾಮೇಷವನ್ನು ಎಣಿಸ್ತಾ ಇದ್ದಾರೆ ಅನ್ನೋದು ಈಗಲೂ ಕೂಡ ಗೊತ್ತಾಗ್ತಾ ಇಲ್ಲ. ನಮ್ಮ ಕಾನೂನಿನ ವ್ಯವಸ್ಥೆ ಅಥವಾ ನಮ್ಮ ಪೊಲೀಸ್ ವ್ಯವಸ್ಥೆ ಅಥವಾ ದಕ್ಷಿಣ ಕನ್ನಡದ ಪೊಲೀಸ್ ವ್ಯವಸ್ಥೆ ಯಾವ ಹಂತಕ್ಕೆ ಬಂದಿದೆ ಅನ್ನೋದು ಇದರಿಂದಲೇ ಗೊತ್ತಾಗುತ್ತೆ. ನಿನ್ನೆ ಏನಾದರೂ ಅಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆ ಆಗಿದ್ರೆ ಮತ್ತೊಂದಿಷ್ಟು ಅಸ್ಥಿಪಂಜರಗಳು ಸಿಗುವಂತಹ ಸಾಧ್ಯತೆಗಳಿದ್ವು. ಒಂದು ವೇಳೆ ಅಸ್ಥಿಪಂಜರ ಏನಾದರೂ ಸಿಕ್ಕಿದ್ರೆ ಏನು ಆ ಅಸ್ಥಿಪಂಜರ ಯಾರದ್ದು, ಆ ಎಲ್ಲ ತನಿಖೆ ಆಗ್ತಾ ಇತ್ತು. ಒಂದು ವೇಳೆ ಸಿಕ್ಕಿಲ್ಲ ಅಂದಿದ್ರೆ ಇಲ್ಲಿ ಸತ್ಯ ಯಾರದ್ದು ಸುಳ್ಳು ಯಾರದ್ದು ಅನ್ನೋದು ಜನಗಳಿಗೆ ಗೊತ್ತಾಗ್ತಾ ಇತ್ತು. ಬಹಳಷ್ಟು ಆರೋಪಗಳು ಪ್ರತ್ಯಾರೋಪಗಳು ಎಲ್ಲವೂ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇಂತಹ ಒಂದು ಸೀರಿಯಸ್ ಆಗಿರುವಂತಹ ಕೇಸನ್ನ ಪೊಲೀಸರು ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಅನ್ನುವಂತಹ ಅನುಮಾನ ಇವೆಲ್ಲವೂ ಕೂಡ ಕಾಡ್ತಾ ಇದೆ. ಇಂತಹ ಹೊತ್ತಿನಲ್ಲಿಯೇ ಈಗ ಸಿಎಂ ಸಿದ್ದರಾಮಯ್ಯ ಅವರು ನೇರವಾಗಿ ಈ ಕೇಸ್ಗೆ ಎಂಟ್ರಿ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಕುರ್ಚಿಯ ವಿಚಾರವಾಗಿಯೂ ಕೂಡ ಈ ಒಂದು ಕೇಸ್ ಬಹಳ ಅಂದರೆ ಬಹಳ ಅವರಿಗೆ ಸಹಕಾರಿ ಆಗಲಿದೆ ಅನ್ನೋದನ್ನ ಸಿದ್ದರಾಮಯ್ಯ ಅವರ ಆಪ್ತರು ಮತ್ತು ಸಿದ್ದರಾಮಯ್ಯ ಅವರ ಜೊತೆಗೆ ಯಾರ್ಯಾರು ಇರ್ತಾರಲ್ಲ ಅವರೆಲ್ಲರೂ ಕೂಡ ಸಿದ್ದರಾಮಯ್ಯ ಅವರಿಗೆ ಸಲಹೆಯನ್ನ ಕೊಟ್ಟಿದ್ದಾರಂತೆ. ಹಾಗಾದರೆ ಏನಿದು ಸಿದ್ದರಾಮಯ್ಯ ಅವರ ವಿಚಾರ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಕುರ್ಚಿಯ ಜಟಾಪಟಿ ಯಾವ ಮಟ್ಟಿಗೆ ಯಾವ ಹಂತಕ್ಕೆ ಹೋಗಿದೆ ಅನ್ನೋದು ನಿಮಗೂ ಕೂಡ ಗೊತ್ತು. ಒಂದಷ್ಟು ಶಾಸಕರ ಬೆಂಬಲ ಬಲ ಅದೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಸಿದ್ದರಾಮಯ್ಯ ಅವರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಇದು ಇದೆಲ್ಲದರ ನಡುವೆ ಸಿದ್ದರಾಮಯ್ಯ ಅವರಿಗೆ ಆಪ್ತರು ಕೊಟ್ಟಿರುವಂತಹ ಸಲಹೆ ಏನು ಅಂದರೆ, ಈ ಒಂದು ವಿಚಾರವಾಗಿ Dharmasthala Case ವಿಚಾರವಾಗಿ ನೀವು ಒಂದು ಸ್ಟ್ಯಾಂಡನ್ನು ತೆಗೆದುಕೊಳ್ಳಲೇಬೇಕು. ಈ ರೀತಿಯಾಗಿ ನೀವೇನಾದರೂ ಒಂದು ಸ್ಟ್ಯಾಂಡನ್ನು ತೆಗೆದುಕೊಂಡ್ರೆ ಕರ್ನಾಟಕದ ಜನರ ಬೆಂಬಲವೂ ಕೂಡ ನಿಮಗೆ ಸಿಗುತ್ತಾ ಇದೆ ಅಂತ ನಿನ್ನೆ ವಕೀಲರಾಗಿರುವಂತಹ ದ್ವಾರಕಾನಾಥ್ ಅವರ ಒಂದು ಟೀಮ್ ಏನಿದೆಯಲ್ಲ ಹೋಗಿ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿದೆ. ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ಒಂದಷ್ಟು ವಿಚಾರಗಳನ್ನು ಮನವರಿಕೆ ಮಾಡಿಕೊಟ್ಟಿದೆ. ಏನು ಮನವರಿಕೆ ಮಾಡಿಕೊಟ್ಟಿದೆ ಅಂದರೆ, ಈ ವಿಚಾರದಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನೋದು ಗೊತ್ತಾಗಲೇಬೇಕು. ಹಾಗಾಗಿ ಈ ವಿಚಾರದಲ್ಲಿ ನೀವು ಯಾವುದೇ ಕಾರಣಕ್ಕೂ ರಾಜಿಯನ್ನು ಮಾಡಿಕೊಳ್ಳಬೇಡಿ, ಯಾವುದೇ ಕಾರಣಕ್ಕೂ ನೀವು ಈ ವಿಚಾರವನ್ನು ನಿರ್ಲಕ್ಷ್ಯ ಮಾಡಬೇಡಿ. ಈ ವಿಚಾರ ಈ ವಿಚಾರದಲ್ಲಿ ಕೇವಲ ಪೊಲೀಸ್ ತನಿಖೆ ಅಗತ್ಯ ಆಗೋದಿಲ್ಲ. ಪೊಲೀಸ್ ತನಿಖೆಯಿಂದ ಯಾರಿಗೂ ಕೂಡ ಇಲ್ಲಿ ಸರಿಯಾದ ರೀತಿಯಾಗಿರುವಂತಹ ಇನ್ಫಾರ್ಮೇಷನ್ಗಳು ಸಿಗೋದಿಲ್ಲ ಮತ್ತು ಸರಿಯಾದ ರೀತಿಯಾಗಿರುವಂತಹ ನ್ಯಾಯ ಸಿಗೋದಿಲ್ಲ. ಹಾಗಾಗಿ ಒಬ್ಬ ಖಡಕ್ ಆಫೀಸರ್ ಇರುವಂತಹ ಒಂದು ಎಸ್ ಐ ಟಿಯನ್ನು ರಚನೆ ಮಾಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಮನವಿ ಬಂದ ತಕ್ಷಣ ಸಿದ್ದರಾಮಯ್ಯ ಅವರ ಆಪ್ತ ಶಾಸಕರು ಮತ್ತು ಸಚಿವರು ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿರುವಂತಹ ಸಲಹೆ ಏನು ಅಂದರೆ, ಸಿದ್ದರಾಮಯ್ಯ ಅವರು ನೀವು ಈ ಒಂದು ಕಾರ್ಯವನ್ನು ಏನಾದರೂ ಮಾಡಿದ್ದೇ ಆಗಿದ್ದಲ್ಲಿ ಕರ್ನಾಟಕದಲ್ಲಿ ಈ ಹಿಂದೆಯಿಂದಲೂ ಕೂಡ ಧರ್ಮಸ್ಥಳದ ವಿಚಾರವಾಗಿ ಒಂದಷ್ಟು ವಿಚಾರಗಳು, ಒಂದಷ್ಟು ಕೇಸ್ ಬಗ್ಗೆ, ಒಂದಷ್ಟು ನಿಗೂಢತೆಗಳ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇವೆ. ಆದರೆ ಯಾರೂ ಕೂಡ ಎಸ್ ಐ ಟಿ ತನಿಖೆಗೆ ಆದೇಶವನ್ನು ಮಾಡಿರಲಿಲ್ಲ. ಈಗ ಈ ಹೋರಾಟ ರಾಜ್ಯವ್ಯಾಪಿ ವ್ಯಾಪಿಸಿದೆ. ರಾಜ್ಯವ್ಯಾಪಿ ಮಾತ್ರವಲ್ಲ, ರಾಷ್ಟ್ರವ್ಯಾಪಿಯೂ ಕೂಡ ಈ ಒಂದು ಕೇಸ್ ಸೆನ್ಸೇಷನ್ ಮೂಡಿಸಿದೆ. ಹಾಗಾಗಿ ಈ ವಿಚಾರದಲ್ಲಿ, ಅಂದರೆ Dharmasthala Case ವಿಚಾರದಲ್ಲಿ ನೀವು ಎಸ್ ಐ ಟಿಯನ್ನು ರಚನೆ ಮಾಡಿ ಅನ್ನುವಂತಹ ಸಲಹೆಯನ್ನು ಕೊಟ್ಟಿದ್ದಾರೆ. ಆ ಸಲಹೆಯನ್ನು ಪಾಸಿಟಿವ್ ಆಗಿ ಸ್ವೀಕರಿಸಿರುವಂತಹ ಸಿ ಎಂ ಸಿದ್ದರಾಮಯ್ಯ ಅವರು ಒಬ್ಬ ಖಡಕ್ ಪೊಲೀಸ್ ಆಫೀಸರ್ ಒಂದು ನಾಯಕತ್ವದಲ್ಲಿ ಈ ಒಂದು ಕೇಸ್ನ ವಿಚಾರವಾಗಿ ಎಸ್ ಐ ಟಿ ರಚನೆ ಮಾಡೋದಕ್ಕೆ ಈಗ ಮುಂದಾಗಿದ್ದಾರೆ. ಒಂದು ವೇಳೆ ಎಸ್ ಐ ಟಿ ರಚನೆಯಾದರೆ ಈ ಕೇಸ್ಗೆ ಒಂದು ತಾರ್ಕಿಕ ಅಂತ್ಯ ಸಿಗಬಹುದು ಅನ್ನುವಂತಹ ನಿರೀಕ್ಷೆ ಎಲ್ಲರ ಮೇಲೂ ಇದೆ. ಇದು ಸಿದ್ದರಾಮಯ್ಯ ಅವರ ಕುರ್ಚಿಯ ವಿಚಾರಕ್ಕೆ ಯಾವ ರೀತಿಯಾಗಿ ಲಾಭ ಆಗತ್ತೆ ಅಂತ ಹೇಳಿಬಿಡ್ತೀನಿ ಗೆಳೆಯರೆ. ಈ ವಿಚಾರದಲ್ಲಿ Dharmasthala Case ವಿಚಾರ ಈಗ ರಾಜ್ಯವ್ಯಾಪಿ ಬಹಳ ದೊಡ್ಡ ಸೆನ್ಸೇಷನ್ ಮೂಡಿಸಿದೆ. ಇಂತಹ ಕೇಸ್ನಲ್ಲಿ ಸಿದ್ದರಾಮಯ್ಯ ಅವರು ಒಂದು ಖಡಕ್ ಆಗಿರುವಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದೇ ಆದಲ್ಲಿ ರಾಜ್ಯದ ಜನರ ಬೆಂಬಲವೂ ಕೂಡ ಸಿದ್ದರಾಮಯ್ಯ ಅವರಿಗೆ ಸಿಗತ್ತೆ. ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ನಾವು ಕೆಳಗಡೆ ಇಳಿಸ್ತೀವಿ ಅಂತ ಹೈಕಮಾಂಡ್ ನಿಂತರೂ ಕೂಡ ಅವರ ಬೆಂಬಲಕ್ಕೆ ರಾಜ್ಯದ ಜನ ನಿಂತುಕೊಳ್ತಾರೆ. ಹಾಗಾಗಿಯೇ ಸಿದ್ದರಾಮಯ್ಯ ಅವರು ಈ ಒಂದು ಸ್ಟೆಪ್ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಗೆಳೆಯರೆ, ಸಿದ್ದರಾಮಯ್ಯ ಅವರು ಅವರ ರಾಜಕೀಯದ ವಿಚಾರಕ್ಕೋ ಅವರ ಕುರ್ಚಿಯ ವಿಚಾರಕ್ಕೋ ಈ ಸ್ಟೆಪ್ ತೆಗೆದುಕೊಳ್ತಾ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಿಡಿ, ಆದರೆ ಈ ವಿಚಾರದಲ್ಲಿ ಸತ್ಯ ಏನು ಅನ್ನೋದು ಜನರಿಗೆ ಗೊತ್ತಾಗಲೇಬೇಕು ಮತ್ತು ಸೌಜನ್ಯಾಳಿಗೆ ನ್ಯಾಯ ಸಿಗಲೇಬೇಕು. ಹಾಗಾಗಿ ಸಿದ್ದರಾಮಯ್ಯ ಅವರು ಈಗ ಎಸ್ ಐ ಟಿ ರಚನೆಗೆ ಮುಂದಾಗಿರೋದು ನಿಜಕ್ಕೂ ಕೂಡ ಸ್ವಾಗತಾರ್ಹ ವಿಚಾರ. ಪರ್ಸ್ನಲಿ ನನಗೂ ಬಹಳ ಖುಷಿಯಾಗಿರುವಂತಹ ವಿಚಾರ ಇದು. ಈ ಒಂದು ಕೇಸ್ ತಾರ್ಕಿಕ ಅಂತ್ಯವನ್ನ ಕಾಣಲೇಬೇಕು. ಸಿ ಎಂ ಸಿದ್ದರಾಮಯ್ಯ ಅವರು ಆದಷ್ಟು ಬೇಗ ಒಬ್ಬ ಖಡಕ್ ಪೊಲೀಸ್ ಆಫೀಸರ್ ಜೊತೆಗೆ ಎಸ್ ಐ ಟಿಯನ್ನ ರಚನೆ ಮಾಡಿ ಈ ಕೇಸ್ಗೆ ತಾರ್ಕಿಕ ಅಂತ್ಯ ಹಾಡೋದಕ್ಕೆ ಇಟ್ಟಿರುವಂತಹ ಈ ಒಂದು ದೊಡ್ಡ ಹೆಜ್ಜೆ ನಿಜಕ್ಕೂ ಕೂಡ ಸ್ವಾಗತಾರ್ಹ. ಆದಷ್ಟು ಬೇಗ ಎಸ್ ಐ ಟಿ ರಚನೆ ಆಗಲಿ, ಆದಷ್ಟು ಬೇಗ ಧರ್ಮಸ್ಥಳದಲ್ಲಿ ಆಗಿರುವಂತಹ, ಧರ್ಮಸ್ಥಳದಲ್ಲಿ ಕಾಣ್ತಾ ಇರುವಂತಹ ಆ ನಿಗೂಢತೆಯ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.